ಆನೇಕಲ್ ತಾಲೂಕು ಜಿಗಣಿ ಹೋಬಳಿ ಸಕಲವಾರ ಸರ್ವೆ ನಂಬರಲ್ಲಿ ವಾಸ ಇರುವ ಉಳ್ಳಳ್ಳಿ ಅಲ್ಲಿ ಸರ್ವೆ ನಂಬರಲ್ಲಿರುವ ಸತ್ಯಕೆರೆಪಾಳ್ಯನ ಗ್ರಾಮದಲ್ಲಿ ಸುಮಾರು ಮೂವತ್ತು ಎಕರೆ ಜಾಗದಲ್ಲಿ ಇವಾಗ ಪೆರಿಫರಲ್ ರಿಂಗ್ ರೋಡು ಅನ್ನೋದರಲ್ಲಿ ಸುಮಾರು ಎರಡು ಸಾವಿರದ ಐದರಲ್ಲಿ ಇದು ಸರ್ವೆ ಆಗಿತ್ತು. ಅದರಿಂದ ಒಂದು ಕಡೆಗೆ ಸರ್ವೆ ಆಗಿ ಅದು ಫಾರೆಸ್ಟರಿಂದ ತಡೆ ಆಗಿ ಮತ್ತು ಅದು ಒಂದು ವರ್ಷ ಕೈ ಬಿಟ್ಟು ಮತ್ತೆ ಎರಡು ಸಾವಿರದ ಆರು ಎರಡು ಸಾವಿರದ ಏಳರಲ್ಲಿ ಮತ್ತೆ ಪುನಃ ರೈಟ್ ಸೈಡ್ಗೆ ಅದು ತಂದರು. ಮತ್ತು ಅಲ್ಲಿ ತಂದಾದ ಮೇಲೆ ಈ ನೈಸ್ ರೋಡ್ ಪಕ್ಕದಲ್ಲಿರುವಂಥವರು ಕೇಸ್ಗಳು ಹಾಕಿ ಅದನ್ನು ಐದು ಕಿಲೋಮೀಟ್ರ್ ದೂರ ಹೋಗ್ಬೇಕಂತ ಹೇಳಿ ಸಹ ಅದು ಕೈ ಬಿಡಲಾಗಿದೆ ಎಣ್ಣೆ ಅಂತ ಅಂತ ಹೇಳಿ ನಮಗೆ ಎಲ್ಲರಿಗೆ ಗೊತ್ತಾಯಿತು. ಆವಾಗ ನಾವು ಅಲ್ಲಿ ಇರೋ ಭೂಮಿಯನ್ನು ಆ ಗ್ರಾಮಸ್ಥರು ಸುಮಾರು ಇನ್ನೂರು ಮುನ್ನೂರು ವರ್ಷಗಳಿರುವ ಇತಿಹಾಸದ ಗ್ರಾಮ ಅದು. ನಾವು ಕಾಲ ಕಾಲದಿಂದ ಅಲ್ಲಿ ವಾಸ ಇರುವಂಥ ಹಳಬರು, ನಮ್ಮ ತಾತ ಮುಂತಾದರು ಎಲ್ಲ ಮಣ್ಣು ಕೆಲಸ ಮಾಡುವಂಥ ಬೋವಿ ಜನಾಂಗ ಸೇರಿರುವ ನಾವು ಬೋವಿ ಜನಾಂಗದವರು. ಆದರೆ ರೋಡ್ ಕೆಲಸ, ಬಾವಿ ಕೆಲಸ ಮತ್ತು ಡ್ಯಾಮ್ಗಳು, ರಸ್ತೆ ನಿರ್ಮಾಣ ಮಾಡುವಂಥ ಬೋವಿ ಜನಾಂಗದು ಬೋವಿ ಜನಾಂಗದವರು ವಾಸವಾಗಿರುವ ಎಲ್ಲ ಜನಾಂಗಕ್ಕೆ ನಾವು ಅಲ್ಲಿ ಇರುವ ಕೆಲ ಭೂಮಿಯಲ್ಲಿ ಮನೆಗಳು ಕಟ್ಕೊಂಡಿರ್ತೇವೆ. ಕಟ್ಕೊಂಡಿದ್ದ ಮೇಲೆ ಇವಾಗ ಇಪ್ಪತ್ತು ವರ್ಷ ಆದ ಮೇಲೆ ಸಹ ಎರಡು ಕಡೆಯೂ ನೋಟಿಸ್ಗಳನ್ನು ಕೊಟ್ಟು ಪೆರಿಫರಲ್ ರಿಂಗ್ ರೋಡ್ ಇದಾಗುತ್ತೆ ಅಂತ ಹೇಳಿ ನಮಗೆ ನೋಟಿಸ್ ಕೊಟ್ಟಿದ್ದಾರೆ. ಸಹ ಬಿ ಡಿಗೆ ನಾವು ಎಲ್ಲ ಅಪ್ಲಿಕೇಶನೆಲ್ಲ ಕೊಟ್ಟು ವಿಧಾನಸೌಧದಲ್ಲಿ ಸಾಹೇಬರಿಗೆ, ಸಿ ಚೀಫ್ ಮಿನಿಸ್ಟರ್ ಸಾಹೇಬರಿಗೆ, ಡಿ ಕೆ ಸಾಹೇಬರಿಗೆ ಕೊಟ್ಟಿದ್ದೀವಿ. ಇದಕ್ಕೂ ಮುಂಚೆ ಒಂದು ಸಲ ಡಿ ಕೆ ಸಿದ್ಲಿಂಗ್ ಸಾಹೇಬರು ಚೀಫ್ ಮಿನಿಸ್ಟ್ರು ಬಂದು ಬನ್ನೇಘಟ್ಟದಲ್ಲಿ ಮೀಟಿಂಗ್ ಇಟ್ಟು ಸಲ ಬೋವಿ ಜನಾಂಗಕ್ಕೆ ನಾವು ಎಲ್ಲ ಸಹಾಯನ ಮಾಡ್ತೇವೆ, ಯಾವ ಕಾರಣಕ್ಕೂ ನಿಮ್ಮನ್ನು ಕೈ ಬಿಡಲ್ಲ ಈ ಬೋವಿ ಜನಾಂಗಕ್ಕೆ ಅಂತ ಹೇಳಿ ನಮ್ಮ ಸಹಕಾರ ಕೊಟ್ಟಿದ್ದರು. ಆದ್ದರಿಂದ ಇವಾಗ ನಮಗೆ ಸುಮಾರು ಐದು ಸಾವಿರ ಜನ ಇದ್ದೀವಿ ಅಲ್ಲಿ ಎಲ್ಲ ಮಠ ಕಟ್ಕೊಂಡು ಮನೆಗಳು ಕಟ್ಕೊಂಡು. ಆದ್ದರಿಂದ ಇವಾಗ ನಮಗೆ ಭಾಳ ತೊಂದರೆ ಆಗ್ತಾಯಿದೆ. ಇದೇನಾದರೂ ರೋಡ್ ಹೋಗಿ ನಮ್ಮ ಸ್ಥಳಾಂತರ ಮಾಡಿದ್ರೆ ನಾವೆಲ್ಲ ವಿಷ ಕುಡಿದು ಸರ್ಕಾರದಿಂದ ಹೆಸರು ಹೇಳಿ ನಾವು ಪ್ರಾಣ ಬಿಡಬೇಕಾಗುತ್ತೆ ಸ್ವಾಮಿ. ಆದ್ದರಿಂದ ದಯವಿಟ್ಟು ಈ ರಸ್ತೆ ನಮ್ಮ ಊರ ಕಡೆನೇ ಬೇಕಾಗಿಲ್ಲ, ಬೇರೆ ಕಡೆ ಭೂಮಿ ಇದೆ, ಬೇರೆ ಕಡೆ ಕಟ್ಕೊಳ್ಳಿ, ಆನೇಕಲ್ ಇದೆ, ಇನ್ನೂ ದೂರ ಇದೆ. ಆದ್ದರಿಂದ ದಯವಿಟ್ಟು ಈ ರಸ್ತೆನ ನಮಗೆ ಕೈ ಬಿಡಬೇಕಂತ ನಾವು ಕೇಳ್ಕೊಳ್ತೀವಿ.
ಬರ್ತಾ ಇದೆ. ಈಗಾಗಲೇ ನಂದಿ ಕಾರ್ಯ ಕಾರಿಡಾರ್ ಯೋಜನೆ ಸರ್ಕಾರ ಮಾಡಿದೆ. ಅದನ್ನೇ ಅವರು ಡೆವಲಪ್ ಮಾಡಿ ಇನ್ನೂ ಬೇರೆ ಥರದ ಲಿಂಕ್ಸ್ನ ಮಾಡ್ಕೊಳ್ಳಿ, ಬೇಡ ಅಂತ ಹೇಳಲ್ಲ. ಬಟ್ ಇದು ಏನಂದ್ರೆ ಇಲ್ಲಿ ಇಲ್ಲಿ ಎರಡು ಸಾವಿರದ ಐದು ಮತ್ತು ಆರರಲ್ಲಿ ನೋಟಿಫಿಕೇಶನ್ ಆಯಿತು. ನೋಟಿಫಿಕೇಶನ್ ಆಗಿ ಇಪ್ಪತ್ತು ವರ್ಷ ಸುಮ್ಮನೆ ಇದ್ಬಿಟ್ಟು ಈಗ ಸೆಕೆಂಡ್ ಈಗ ಇಪ್ಪತ್ತು ವರ್ಷ ಆದ ನಂತರ ಈಗ ಬಂದರೆ ಎಲ್ಲರೂ ಮನೆಗಳು ಕಟ್ಕೊಂಡಿರೋರು, ಅಲ್ಲಿ ವಾಸ ಮಾಡ್ತಕ್ಕಂಥ ಜನ ಎಲ್ಲರೂ ಕೂಡ ಬಡವರು, ಗಾರ್ಮೆಂಟ್ಸ್ ಕೆಲಸ ಮಾಡೋರು, ಕೂಲಿ ಕೆಲಸ ಮಾಡೋರು, ಮನೆ ಕೆಲಸ ಮಾಡುವಂತ ಅಂತ ಜನ ಅಲ್ಲಿ ವಾಸ ಮಾಡ್ತಕ್ಕಂಥದ್ದು. ಸೊ ಇಲ್ಲಿ ಅದರಲ್ಲೂ ನೈಂಟಿ ನೈನ್ ಪರ್ಸೆಂಟ್ ಎಸ್ ಸಿಗಳಿರ್ತಕ್ಕಂಥದ್ದು. ಈ ಊರು ಹೋದ್ರೆ ಅವರು ಇಡೀ ಬದುಕನ್ನ ಅಲ್ಲಿ ಕಟ್ಕೊಂಡಿರ್ತಾರೆ. ಮನೆಗಳಲ್ಲಿ ಕಟ್ ಮನೆಗಳು ಒಂದೇ ಅಲ್ಲ, ಈ ಕೆಲಸ ಆಗಿರ್ಬೋದು ಅಥವಾ ಮಕ್ಕಳ ಎಜುಕೇಷನ್ ಆಗಿರ್ಬೋದು ಅಥವಾ ಏನಲ್ಲಿ ರೂಪಿಸ್ಕೊಂಡಿರ್ತಾರೆ, ಎಂಟೈರ್ ಬದುಕನ್ನ ನಾಶ ಮಾಡ್ತಕ್ಕಂಥ ಕೆಲಸನ ಇವತ್ತು ಸರ್ಕಾರ ಮಾಡೋಕ್ಕೆ ಮುಂದೋಗಿದೆ. ಸೊ ಈ ಕೆಲಸ ಮಾಡೋದ್ರಿಂದ ಜನ ಇನ್ನೂ ತೀವ್ರವಾಗಿ ಎಚ್ಚೆತ್ಕೊಂಡು ಹೋರಾಟ ಮಾಡುವಂಥ ಒಂದು ದಿಕ್ಕಿಗೆ ಹೋಗ್ತಾರೆ. ಇವತ್ತು ಈ ಪೆರಿಫರಲ್ ರಿಂಗ್ ರೋಡ್ ಏನು ಬೆಂಗಳೂರು ಕಾರಿಡಾರ್ ಯೋಜನೆ ಮಾಡೋಕ್ಕೆ ಇವರು ಹೊರಟಿದ್ದಾರೆ. ಈಗ ನಂದಿ ಕಾರಿಡಾರ್ ಯೋಜನೆ ಮಾಡಿರ್ತಕ್ಕಂಥದ್ದು ಕೂಡ ಇತರ ರಾಜ್ಯಗಳ ಒಂದು ಏನು ಅವರ ಬಿಸ್ನೆಸ್ಗೆ ಯಾರು ಹೆಚ್ಚಿನ ಹಣವಂತರಿರ್ತಾರೆ, ಶ್ರೀಮಂತರಿರ್ತಾರೆ, ಏನು ಬಿಸ್ನೆಸ್ ಮಾಡ್ತಾರೆ ಅವ್ರಿಗೆ ಉಪಯೋಗ ಆಗುವಂಥ ಒಂದು ಕೆಲಸನ ಇವತ್ತು ಮಾಡಿದೆ. ಅದು ಮಾ ಅದಕ್ಕೂ ಕೂಡ ಎಷ್ಟೋ ಜನ ವಿರೋಧ ಮಾಡಿದ್ರು ರೈತರು, ಆದರೂ ಅದನ್ನು ಲೆಕ್ಕಕ್ಕೆ ಇಟ್ಕೊಳ್ಳದೆ ಕಾರಿಡಾರ್ ಯೋಜನೆನ ರೂಪಿಸಿದ್ರು. ಸರಿ, ಈಗ ಆ ಒಂದು ಕಾರಿಡಾರ್ ಯೋಜನೆ ಇರುವಾಗಲೇನೆ ಈಗ ಬಿ ಡಿ ಎ ಹೊರಟಿರ್ತಕ್ಕಂಥ ಒಂದು ಈ ಏನು ಬ್ಯಾಂಗ್ಳೂರ್ ಕಾರಿಡಾರ್ ಯೋಜನೆ ಇದು ನೆಸಿಟಿನೇ ಇಲ್ಲ. ಈಗಾಗಲೇ ಬಿ ಡಿ ಎ ಲೇಔಟ್ಗಳು ಸಾಕಷ್ಟು ಡೆವಲಪ್ಮೆಂಟ್ ಮಾಡಿ ಅದನ್ನೇ ಯಾರು ಅಲ್ಲಿ ಮನೆಗಳು ಕಟ್ಕೊಂಡು ವಾಸ ಇಲ್ಲದೆ ಇರ್ತಕ್ಕಂಥ ಪರಿಸ್ಥಿತಿನ ನಿರ್ಮಾಣ ಮಾಡಿದೆ ಬಿ ಡಿ ಎ. ಆದರೆ ರೆವಿನ್ಯೂ ಇದ್ದಲ್ಲಿ ಯಾಕೆ ಜನ ಹೋಗಿದ್ದಾರೆ ಅಂತ ಹೇಳಿದ್ರೆ, ಜನ ಇರ್ತಕ್ಕಂಥವ್ರು ಬಡವರು, ರೆವಿನ್ಯೂನಲ್ಲಿ ಕಡಿಮೆ ರೇಟಿಗೆ ಸೈಟ್ ಸಿಕ್ಕಿದೆ, ಮತ್ತೆ ಅಲ್ಲಿ ತಗೊಂಡು ಮನೆಗಳು ಕಟ್ಕೊಂಡು ಜೀವನನ ರೂಪಿಸ್ಕೊಬಿಟ್ಟಿದ್ದಾರೆ ಆಲ್ರೆಡಿ. ಈಗ ಆ ಒಂದು ಬದುಕನ್ನ ನಾಶಗೊಳಿಸೋಕೆ ಸರ್ಕಾರ ಹೊರಟಿರೋದು, ಬಿ ಡಿ ಎ ಹೊರಟಿರೋದು ಎಷ್ಟು ಮಟ್ಟಿಗೆ ಸರಿ ಇದೆ? ಈಗ ಬಿ ಡಿ ಎ ಉದ್ದೇಶ ಏನಂದ್ರೆ, ಈ ಟೋಲ್ಗೇನು ಅವರು ಟೋಲನ್ನು ಕೂಡ ಕಲೆಕ್ಟ್ ಮಾಡಲ್ಲ. ಈಗ ಅಂತರ ಅಂತಾರಾಜ್ಯ ಏನು ಇದು ನಡೀತಿದೆ ವಹಿವಾಟು, ಅದಕ್ಕೆ ಇವರು ಟೋಲು ಕೂಡ ಸಹ ಕಲೆಕ್ಟ್ ಮಾಡಲ್ಲ. ಆದರೆ ಅದು ಸುತ್ತಮುತ್ತ ಇರ್ತಕ್ಕಂಥದ್ದನ್ನ ಡೌನ್ ಟೌನ್ಶಿಪ್ ಮಾಡಿ ಅಲ್ಲಿರ್ತಕ್ಕಂಥದ್ದನ್ನ ಬಿ ಡಿ ಲೇಔಟ್ಗಳನ್ನ ಮಾಡಬೇಕು ಅಂತ ಒಂದು ಹುನ್ನಾರ ಏನು ಬಿ ಡಿ ಎದಿದೆ, ಅದನ್ನ ನಿಜವಾಗ್ಲೂ ಖಂಡನೀಯ ಆದಂಥ ಒಂದು ವಿಷಯ. ಯಾಕಂತ ಹೇಳಿದ್ರೆ.